ಅವರೆಲ್ಲ ಹೊಸ ವರ್ಷದ ಸಂಭ್ರಮದಲ್ಲಿದ್ದರು. ಇದೀಗ ಅವರಿಗೆ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ಅನುಮತಿ ಇಲ್ಲದೆ ನಡೆಸ್ತಾ ಇದ್ದ ರೆಸಾರ್ಟ್ ಮೇಲೆ ಪೊಲೀಸರು ದಾಳಿ ಮಾಡಿದ್ದಾರೆ. ದೊಡ್ಡಬಳ್ಳಾಪುರದ ಹೆಗ್ಗಡಿಹಳ್ಳಿಯ ಈ ಸೀಸ್ ರೆಸಾರ್ಟ್ ಇದು. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ದಾಳಿ ಮಾಡಿದ್ರು. ಅನುಮತಿ ಇಲ್ಲದೆ ಯುವಕರೆಲ್ಲ ಪಾರ್ಟಿ ಆಯೋಜನೆ ಮಾಡಿದ್ರು. ಖಾಸಗಿ ರೆಸಾರ್ಟ್ ಮಾಲೀಕನ ಮೇಲೆ ಇದೀಗ ಪ್ರಕರಣ ದಾಖಲಾಗಿದೆ. 40 ಯುವಕರಿಂದ ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿತ್ತು. ಪೊಲೀಸ್ ಇಲಾಖೆಯಿಂದ, ಪೊಲೀಸರಿಂದ ಯಾವುದೇ ಅನುಮತಿಯನ್ನ ಈ ಚೀಸ್ ರೆಸಾರ್ಟ್ ಪಡೆದುಕೊಂಡಿರಲಿಲ್ಲ. ಹೀಗಾಗಿ ಅನುಮತಿ ಇಲ್ಲದೆ ನಡೆಸ್ತಾ ಇದ್ದಂತಹ ಈ ಪಾರ್ಟಿಗೆ ಪೊಲೀಸರು ದಾಳಿ ಮಾಡಿದ್ದಾರೆ. ಪ್ರಕರಣವನ್ನ ದಾಖಲಿಸಿ ಮಾಡಿಕೊಂಡಿದ್ದಾರೆ.
ಸರಿ ನೋಡಿ ಸರ್.
ತೊಗೊಂಡಿಲ್ಲ. 1,30,000 ಇವರು ನಮ್ಮ ಎಲ್ಲ ಜನಗಳಿಂದ ಇಸ್ಕೊಂಡಿದ್ದಾರೆ. ನಮ್ಗೆ ಇವಾಗ ಫೋನ್ ಹಾಕ್ತಿದ್ರು, ಫೋನ್ ತೆಗಿತಿಲ್ಲ. ಇವಾಗ ನಮ್ಗೇನಾದರೂ ಪ್ರಾಬ್ಲಮ್ ಆದರೆ, ಏನಾದರೂ ಆದರೂ ಅವರೇ ಹೆಚ್ಚು ಕಮ್ಮಿ.
ಏನಂತ ಹೇಳಿದ್ರಿ ಇವ್ರು? ನೀವು ಯಾರಿದು, ಯಾರ್ದು ಒಡೆತನ, ಯಾರ್ದು ಇದು, ಏನು ಹೆಸರೇನಿದು?
ಯಾರೋ ಇವ್ರು ಮಜ್ಜಿಗೆ ಹೊಸಳ್ಳಿ ಅಂತ ಹೇಳ್ತಿದ್ದಾರೆ ಇಲ್ಲಿರೋ ಕೆಲಸಗಾರರು. ಓನರ್ ಅಂತೂ ನಮಗೆ ಗೊತ್ತಿಲ್ಲ. ಅವ್ರು ಇಲ್ಲಿ ನಮ್ಮ ಕಣ್ಣಿನ ಮುಂದೆ ಕೂಡ ಬಂದಿಲ್ಲ.
ಮತ್ತೆ ಇಲ್ಲಿವರೆಗೂ ಬರ್ಲಿಕ್ಕೆ ಹೇಗೆ ಆಯ್ತು ಅಂತ ಯಾರನ್ನ ಭೇಟಿ
ನಿಮ್ಗೆ ಹೆಂಗ್ ಗೊತ್ತಾಯ್ತು ಇವೆಲ್ಲ?
ಎಲ್ಲ ಅಂದರೆ ಸರ್, ನಾವು ಲೋಕಲ್ಲು,
ಆಗಿದ್ರಿ?
ಹಾಂ,
ಚಿಕ್ಕಬಳ್ಳಾಪುರ, ಸುಲ್ತಾನ್ಪೇಟೆ, ನಂದಿಯಲ್ಲಿರೋರು ನಾವು.
ಓಕೆ.
ಇನ್ನು ಏನೇ ಅಬ್ಜೆಕ್ಷನ್ ಆದರೂ, ಏನೇ ನಮ್ಮ ಇದಾದ್ರೂ ಇನ್ನು ಎಲ್ಲ ಅವರೇ ಜವಾಬ್ದಾರಿ.
ಅಲ್ಲ, ಈಗ ನೀವು ಇಲ್ಲಿಗೆ ಎಷ್ಟು ಜನ ಬಂದಿರಿ, ಎಷ್ಟು ಅಮೌಂಟ್ ಕೊಟ್ಟಿದ್ರಿ, ಎಷ್ಟೊತ್ತಿಗೆ ಬಂದ್ರಿ, ಅದನ್ನು ಹೇಳಿ.
ಟೋಟಲ್ 40 ಜನ ಬಂದೀವಿ ಸರ್ ನಾವು.
ಓಕೆ.
40 ಜನದಿಂದನೂ 1,30,000 ಇಸ್ಕೊಂಡಿದ್ದಾರೆ. ಯಾವುದೇ ಫೆಸಿಲಿಟಿ ನಾವು ಇದು ಮಾಡಿಲ್ಲ. ಎಲ್ಲ ನಮ್ಮದು ಓನ್ ಫೆಸಿಲಿಟಿ ನಾವು ತೊಗೊಂಡಿರೋದು. ಇನ್ನು ಮಿಕ್ಕ ಪ್ರತಿಯೊಂದು ಅವ್ರದ್ದು.
ಜಾಗಕ್ಕೆ ಮಾತ್ರ 1,30,000 ಇಸ್ಕೊಂಡು.
1,30,000 ತೊಗೊಂಡಿದ್ದಾರೆ.
ಅದ ಪರ್ಮಿಷನ್ ತೊಗೊಂಡಿದ್ದೀನಿ ಕೇಳಿಲ್ವಾ ನೀವು ಅವ್ರಿಗೆ?
ನಾವೇನು ಕೇಳಿಲ್ಲ ಸರ್.
ಹಾಂ.
ಯಾಕೆ ಸುಳ್ಳು ಹೇಳಬೇಕು?
ಅಂದ್ರೆ ಊಟ ಇವರೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ರ ಅಥವಾ ನೀವು ಡ್ರಿಂಕ್ಸು?
ಫಸ್ಟ್ ಹೇಳಿದರು. ಫಸ್ಟ್ ಹೇಳಿ ಆಮೇಲೆ ಇದು ಮಾಡಿದ್ರು.
ಡ್ರಿಂಕ್ಸ್ ನೀವೇ ತಗೊಂಬಂದಿದ್ರಾ?
ಈಗ ನಾವು ತೊಗೊಂಬಂದಿಲ್ಲ.
ಸರಿ ನೋಡಿ ಸರ್.
ಬೇಕಾದ್ರೆ ಸರ್, ಅಂಥವು ಯಾವುದೂ ಇಲ್ಲ ಸರ್. ಬೇಕಾದ್ರೆ ಎಲ್ಲರೂ ಚೆಕ್ ಮಾಡಿಬಿಡ್ರಿ.
ಬಿಡಿ, ಆಯ್ತು ಬಿಡಿ.
ಕರ್ಕೊಂಡು ಹೋಗೋಣ, ಮೆಡಿಕಲ್ ಮಾಡ್ಸೋಣ.
ಅಲ್ಲ ಸರ್, ಅದು ಇದು ಮೆಡಿಕಲ್.